ಬೆಳಗಾವಿಯಲ್ಲಿ ಬೆಳಕಿಗೆ ಬಂತು ಹೈಟೆಕ್ ವಾಮಾಚಾರ. ಸಾಧಾರಣವಾಗಿ ಲಿಂಬೆ ಹಣ್ಣು, ಕುಂಕುಮ, ಅರಿಶಿನ ಇಟ್ಟು ವಾಮಾಚಾರ ಮಾಡೋದು ಕಾಮನ್. ಆದ್ರೆ ವಾಮಾಚಾರ ಮಾಡಲೆಂದೇ ಮೊಬೈಲ್ ಇಟ್ಟ ಭೂಪರು. ಬೆಳಗಾವಿ ತಾಲೂಕಿನ ಎಳ್ಳೂರು ಗ್ರಾಮದ ಹೊರವಲಯದಲ್ಲಿ ಈ ಘಟನೆ ನಡೆದಿದೆ. ಎಳ್ಳೂರು ರಿಟೇಕ್. ಆದರೆ ವಾಮಾಚಾರ ಮಾಡಲೆಂದು ಮೊಬೈಲ್ ಇಟ್ಟ ಭೂಪರು. ಬೆಳಗಾವಿ ತಾಲೂಕಿನ ಎಳ್ಳೂರು ಗ್ರಾಮದ ಹೊರವಲಯದಲ್ಲಿ ಘಟನೆ. ಎಳ್ಳೂರು ಗ್ರಾಮದ ಕೃಷಿ ಭೂಮಿಯಲ್ಲಿ ವಾಮಾಚಾರ. ಪಾಟೀಲ್ ಎಂಬುವವರ ಗದ್ದೆಯಲ್ಲಿ ಮೊಬೈಲ್ ವಾಮಾಚಾರ ಬೆಳಕಿಗೆ. ಕಳೆದ ಬಾರಿ ಮೋಸಂಬಿ ಇಟ್ಟು ವಾಮಾಚಾರ ಮಾಡಿದ್ದಂತಹ ದುಷ್ಕರ್ಮಿಗಳು ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಟ್ಟು ಹೋದ ಕಿಡಿಗೇಡಿಗಳು. ಹೊಸ ಓಪೋ ಕಂಪನಿಯ ಮೊಬೈಲ್ ಇಟ್ಟು ವಾಮಾಚಾರ ಮಾಡಲಾಗಿದೆ. ಮೊಬೈಲ್ ಜೊತೆಗೆ ಲಿಂಬೆಹಣ್ಣು, ತೆಂಗಿನಕಾಯಿ, ಎಲೆ ಅಡಿಕೆ, ಕ್ಯಾರೋ ಹಾಕಿ ಇಟ್ಟಂತಹ ಕಿಡಿಗೇಡಿಗಳು. ಒಂದು ಗಂಟು ಗಿಡಕ್ಕೆ ಕಟ್ಟಿ ಹೋಗಿರುವ ಕಿಡಿಗೇಡಿಗಳು ರೈತರ ಗದ್ದೆಯಲ್ಲಿ ವಾಮಾಚಾರ ಮಾಡಿದ್ರಿಂದ ರೈತರಲ್ಲಿ ಆತಂಕ. ಮೊಬೈಲ್ ಅನ್ನೇ ವಾಮಾಚಾರಕ್ಕೆ ಬಳಸಿದ್ದು ಎಲ್ಲರಿಗೂ ಅಚ್ಚರಿ. ಅಂಧಶ್ರದ್ಧೆಗೆ ಮೂಕ ವಿಸ್ಮಿತರಾದ ರೈತರು ವಾಮಾಚಾರ ಮಾಡಿದ್ದನ್ನ ಬಿಟ್ಟಿ ರಿಟೇಕ್ ವಾಮಾಚಾರ ಮಾಡಿದ್ದನ್ನ ಬಿಚ್ಚಿಟ್ಟ ರೈತ ಮುಖಂಡ ರಾಜು ಮರ್ವೆ. ರಾಜು ಮರ್ವೆ ಬೆಳಗಾವಿಯ ರೈತ ಮುಖಂಡ.
ಕೃಷಿ ಭೂಮಿಯಲ್ಲಿ ಮಾಟ ಮಂತ್ರ ಮಾಡೋರು ಸುಧಾ ಕೃಷಿ ಭೂಮಿ ಸುಧಾ ಬಿಡ್ತಾ ಇಲ್ಲ. ಅದ್ರ ಜೊತೆಗೇನೆ ನಿಮ್ಗ ಈಗ ಮಾಟ ಮಂತ್ರ ಹೆಂಗ್ ಮಾಡೋದು, ಎಷ್ಟು ದೊಡ್ಡ ಮಟ್ಟಿಗೆ ಮಾಟ ಮಂತ್ರ ಮಾಡೋರು ಹೋಗಿದ್ದಾರೆ. ಈಗ ನಿಮಗೆ ಒಂದು ಸಾದಾ ಉದಾಹರಣೆ ತೋರಿಸ್ತೀನಿ. ಇದ್ ನೋಡ್ರಿ, ಇಲ್ಲೇ ಕೃಷಿ ಭೂಮಿ ಒಳಗ ಮಾಟ ಮಂತ್ರ ಮಾಡೋರು ಇಲ್ಲೇ ಉತ್ತಾರ ಒಗದ್ ಹೋಗಿದ್ದಾರೆ. ಅದ್ರ ಜೊತೆಗೆ ತೆಂಗಿನಕಾಯಿ ಇದೆ, ಎಲೆ ಇದೆ, ಲಿಂಬೆಹಣ್ಣು ಇದೆ, ಆ, ಮತ್ತ ಮೊಸರು ಅನ್ನ ಇದೆ. ಅದ್ರ ಜೊತೆಗೇನೆ ದೊಡ್ಡದ ಅದು ವಿಚಾರ ಅಂದ್ರ ಇದು ಮೊಬೈಲ್ ಇಟ್ಟು ಹೋಗಿದ್ದಾರೆ. ಆವಾಗ ಈ ಮಾಟ ಮಂತ್ರ ಮಾಡೋರು ಎಷ್ಟು ದೊಡ್ಡ ಮಟ್ಟಿಗೆ ಹೋಗಿದ್ದಾರೆ ಇದ್ರಲ್ಲಿ ತಿಳಿತೈತಿ.